ನಿಮ್ಮ ಕಾಯ ಕ್ಷೇತ್ರ ಬಯಸಿಹುದು, ಬಯಸಿ ಕರೆದಿಹುದು. ನಿಮ್ಮ ಕಾರ್ಯ, ನಿಮ್ಮ ವೈಖರಿ ಹಾಡಿ ಹೊಗಳುವುದು, ಹಾಡಿ ಹೊಗಳುವುದು.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸರ್ಜಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಪರ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಬೃಹತ್ ಭರ್ಜರಿ ಮತಯಾಚನೆ ಮಾಡಿದರು. ಕಾರ್ಯಕರ್ತರು, ಅಭಿಮಾನಿಗಳಿಂದ ಸೇಬಿನ ಹಾರ ಹಾಕಿ ಸ್ವಾಗತಿಸಿದರು. ಡಿಕೆ ಶಿವಕುಮಾರ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ರೋಡ್ ಶೋ ನಡೆಸಿದರು. ಈ ವೇಳೆ ಸ್ಥಳೀಯ ಶಾಸಕ ಆನೇಕಲ್ ಶಿವಣ್ಣ ಸೇರಿದಂತೆ ಮುಖಂಡರುಗಳಾದ ಮನೋಹರ್, ಸುದರ್ಶನ್, ಮಹೇಶ್, ಧನಂಜಯ್ ಸೇರಿದಂತೆ ಬೃಹತ್ ರೋಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಮಾತನಾಡಿದ ಡಿಕೆ ಶಿವಕುಮಾರ್ ಅವರು, ಜನಪರ ಕಾಳಜಿ ಇರುವ ಎಲ್ಲ ವರ್ಗ ಸಮುದಾಯದವರಿಗೆ ಸಾಮಾಜಿಕ ನ್ಯಾಯ ಹಾಗೂ ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸುತ್ತಿರುವ ಯೋಜನೆಯ ಪರವಾಗಿ ಜನರು ಮತ ನೀಡುತ್ತಿದ್ದಾರೆ ಎಂದರು.
ಸ್ವಲ್ಪ ಎಡಭಾಗಕ್ಕೆ ಬರ್ಲಿ, ಎಡಗಡೆ ಬರ್ಲಿ, ಇನ್ ಸ್ವಲ್ಪ ಮುಂದಕ್ಕೆ ಬರ್ಲಪ್ಪ, ಮುಂದಕ್ಕೆ ಮುಂದಕ್ಕೆ ಬರ್ಲಿ. ಜೈ ಕಾಂಗ್ರೆಸ್ ಪಾರ್ಟಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಡಿ ಸುರೇಂದ್ರ ಸಾಹೇಬರಿಗೆ, ಮನೋಹರ್ ಸಾಹೇಬರಿಗೆ, ಸ್ಥಳೀಯ ಶಾಸಕರಿಗೆ, ಹೊಸೂರು ಶಾಸಕರಿಗೆ, ಬಂದಿರ್ತಕ್ಕಂಥ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ, ಕಾರ್ಯಕರ್ತರಿಗೆ. ಹೌದೌದು, ಪ್ರೊಸೀಜರ್ ಬರೀ ನಡೀರಿ ಮುಂದೆ, ದಯಮಾಡಿ ಮುಂದೆ ದಾರಿ ಬಿಡಿ, ಸ್ವಲ್ಪ ನಡೀರಿ ಎಲ್ಲ. ಹೊಸೂರು ಶಾಸಕರಿಗೆ, ಬಂದಿರ್ತಕ್ಕಂಥ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಆಪರೇಟರ್ ನೀಟಾಗಿ ಆಟೋದಾರವನ್ನು ಗಾಡಿಯ ಮುಂಭಾಗಕ್ಕೆ ತರಬೇಕಾಗಿ ಮನವಿ. ಸ್ವಲ್ಪ ಎಡಭಾಗಕ್ಕೆ ಬರ್ಲಿ, ಎಡಗಡೆ ಬರ್ಲಿ, ಇನ್ ಸ್ವಲ್ಪ ಮುಂದಕ್ಕೆ ಬರ್ಲಪ್ಪ, ಮುಂದಕ್ಕೆ ಮುಂದಕ್ಕೆ ಬರ್ಲಿ.
ಜೈ ಕಾಂಗ್ರೆಸ್ ಪಾರ್ಟಿ! ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಬಿ ಶಿವಣ್ಣ ಸಾಹೇಬರಿಗೆ, ಮನೋಹರ್ ಸಾಹೇಬರಿಗೆ, ಸ್ಥಳೀಯ ಶಾಸಕರಿಗೆ, ಹೊಸೂರು ಶಾಸಕರಿಗೆ, ಬಂದಿರತಕ್ಕಂಥ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ.
ದೇವೇಗೌಡರು ಕುಟುಂಬದವರು ಯಾರ ಕಾರ್ಯಕರ್ತರಿಗೆ ಒಬ್ರಿಗೂ ಅವಕಾಶ ಕೊಡ್ಲಿಲ್ಲ. ಒಂದ್ ಕಡೆ ಮಗ, ಒಂದ್ ಕಡೆ ಮೊಮ್ಮಗ, ಒಂದ್ ಕಡೆ ಅಳಿಯ. ಅವ್ರ ಪಾರ್ಟಿ ಇರೋದು ಅವ್ರ ಕುಟುಂಬಕ್ಕೋಸ್ಕರ, ಸ್ವಂತಕ್ಕೇನು ಇಲ್ಲ. ಅದಕ್ಕೆ ನೀವು ಓಟ ಅವ್ರ ಪಾರ್ಟಿ ಇರ್ಬೇಕಾ? ಮುಂದಕ್ಕೆ ಯಾವ ಪಾರ್ಟಿನೂ ಇರೋದಿಲ್ಲ. ಅದಕ್ಕೆ ಅವ್ರ ಅಳಿನ ದಳಕ್ಕೆ ಸೇರ್ಸವ್ರೆ, ನಿಮ್ಗೆ ನಾನು ಬಿಜೆಪಿ ಸೇರ್ಸವ್ರೆ. ಬಿಜೆಪಿ ಇನ್ನ ದಳ ಇರುವುದಿಲ್ಲ. ನಿಮ್ಗೆ ನಾನು ಹೇಳೋದು ಇಷ್ಟೇ, ಇವತ್ತು ಕಾಂಗ್ರೆಸ್ ಸರ್ಕಾರ ನೀವು ನಮ್ಗೆ ಶಕ್ತಿ ಕೊಟ್ರಿ, ಶಿವಣ್ಣವ್ರಿಗೆ ಆಶೀರ್ವಾದ ಮಾಡ್ರಿ, ಸುರೇಶ್ ಅವ್ರಿಗೆ ಆಶೀರ್ವಾದ ಮಾಡಿದ್ರಿ. ಸುರೇಶ್ ಏನ್ ಮಾಡಿದ್ದಾರೆ? ನಿಮ್ ಕ್ಷೇತ್ರದ ಅಭಿವೃದ್ಧಿ ನಂಬರ್ ಒನ್ ಎಂ ಪಿ. ಇಪ್ಪತ್ತ ಎಂಟು ಜನ ಪೈಕಿ ರಾಜ್ಯದ ಪರವಾಗಿ ಯಾರು ಹೋರಾಟ ಮಾಡಿದ್ರೆ ನನ್ ತಮ್ಮ ಅಂತ ನಾನು ಹೇಳ್ತಾ ಇಲ್ಲ, ಒಬ್ಬ ಎಂ ಪಿ ಆಗಿ ನಿಮ್ಮ ಧ್ವನಿ ಎತ್ತಿದ್ದಾರಾ ಇಲ್ವಾ? ಎತ್ತಿದ್ದಾರೆ. ಇದು ಗಾಳಿ, ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇರೋ ಗಾಳಿ, ಬಡವರಿಗೆ ಸಹಾಯ ಆಯ್ತಾ ಗಾಳಿ, ಇದು ಕಾಂಗ್ರೆಸ್ ಪಕ್ಷದ ಹಸ್ತದ ಗಾಳಿ. ಈ ಹಸ್ತ ನಾನು ಹೇಳಿದೆ ಎಲೆಕ್ಷನ್ ಮುಂಚಿತ ಬಂದು ಶಿವಣ್ಣನ ಎಲೆಕ್ಷನ್ ಅಲ್ಲಿ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚಂದ ಅಂತ ಹೇಳಿದೆ. ಈ ಅಧಿಕಾರ ಇದಕ್ಕೇನಾಯ್ತು? ಐದು ಗ್ಯಾರಂಟಿ ಬಂತು, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಈ ಕೈ ಗಟ್ಟಿ ಆಯ್ತಾ ಇಲ್ಲೋ ನೋಡಿ. ಇಂಥ ಉರಿ ಬಿಸಿಲಲ್ಲಿ ಇಷ್ಟು ಜನ ಹೆಣ್ಮಕ್ಳು ಬಂದು, ಯುವಕರು ಹಿರಿಯರೆಲ್ಲ ಪ್ರವಾಸ ಮಾಡಿ ನಮ್ ಶಿವಣ್ಣಂಗೆ ಆಶೀರ್ವಾದ ಮಾಡ್ಬೇಕು, ಡಿ ಕೆ ಸುರೇಶ್ ಆಶೀರ್ವಾದ ಮಾಡ್ಬೇಕು, ಸಿದ್ದರಾಮಯ್ಯಗೆ ಆಶೀರ್ವಾದ ಮಾಡ್ಬೇಕು, ಖರ್ಗೆ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತೇಳಿ ತಾವೆಲ್ಲ ಇಂದಿರಾ ಗಾಂಧಿ ಮೊಮ್ಮಗಳು, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ವಂದನೆಗಳು. ನಮ್ಮ ಇದು ಪಕ್ಕದ ಎಂ ಎಲ್ ಎಗಳು, ತಮಿಳುನಾಡು ಎಂ ಎಲ್ ಎಗಳು ಕೂಡ ಅವ್ರು ಹೇಳ್ತಾ ಇದ್ರು ನಲವತ್ತಕ್ಕೆ ನಲವತ್ತು ನಾವು ಗೆಲ್ತೀವಿ ಅಂತ. ಆ ಈ ತಳಿ M L A, Hosur M L A ಇಬ್ರು ಕೂಡ ಬಂದಿದ್ದಾರೆ. ನಿಮ್ಗೆ ಆಶೀರ್ವಾದ ಮಾಡ್ಬೇಕು, ನಿಮ್ ಕೈ ಜೋಡಿಸ್ತೀವಿ ಅಂತೇಳಿ ಅವರು ಬೆಂಬಲಕ್ಕೆ ಬಂದಿದ್ದಾರೆ. ಮನೋರು ಇಲ್ಲಿ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ, ಶ್ರೀರಾಮ್ ತೆಗೆದುಕೊಂಡಿದ್ದಾರೆ, ಇನ್ನೆಲ್ಲ ಬ್ಲಾಕ್ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಸದ್ದಾಂ ಸದ್ದಾಂ ಆಮೇಲೆ ಬಿಜೆಪಿ ಹೆಣ್ಮಕ್ಳಿಗೆಲ್ಲ ಹೇಳ್ಬೇಕು, ತಾಯಿ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದೀರಿ. ಮೊನ್ನೆ ಟಿವಿಲಿ ನೋಡಿದೆ, ಹೆಣ್ಮಕ್ಳು ಯಾರೋ ಬಸ್ಸಲ್ಲಿ ಕೇಳ್ತಾ ಇದ್ರು, ಎಲ್ಲರೂ ನಾವು ಕಾಂಗ್ರೆಸ್ ಓಟ್ ಹಾಕ್ತೀವಿ ಅಂತಂದ್ರು. ಅವ್ರು ಯಾರೋ ಒಬ್ರು ಹೆಣ್ಮಕ್ಳು ಹೇಳಿದ್ರು ನಾವು ಮೋದಿ ಅಂತಾರ, ಹಂಗಾರೆ ಬಸ್ಸಿನ ಕೆಳಗಡೆ ಅಂತ ಇದ್ದಾರೆ. ಆ ಬಸ್ಸಿನ ಕೆಳಗಡೆ ಅಂತ ಇದ್ರು. ಹಂಗೆ ಈಗ ತಾವು ಎಲ್ಲರಿಗೂ ಹೇಳ್ಬೇಕು, ಪಕ್ಕ ಪಕ್ಕದ ಹೆಣ್ಮಕ್ಳಿಗೆಲ್ಲ ನಿಮ್ಗೆ ಉಪಕಾರ ಸ್ಮರಣೆ ಇರ್ಬೇಕು. ಉಪ್ಪು ತಿಂತಾ ಇದೀರಿ, ಅನ್ನ ಊಟ ಮಾಡ್ತಾ ಇದೀರಿ, ಅಕ್ಕಿ ತಿಂತಾ ಇದೀರಿ, ಮನೇಲಿ ಕರೆಂಟ್ ಬೆಳಗ್ತಾ ಇದೆ. ಕಾಂಗ್ರೆಸ್ಗೆ, ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಸುರೇಶ್ಗೆ, ಸಿದ್ದರಾಮಯ್ಯಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನನ್ನ ಪರವಾಗಿ, ಶಿವಣ್ಣನ ಪರವಾಗಿ ಪ್ರಾರ್ಥನೆ ಮಾಡಬೇಕು.
ನೋಡಿ, ಪುನರಾಯ್ಕೆ ಬಯಸಿ ಅನ್ನೋದು ಸುರೇಶ್ ಅವರು ಪುನರಾಯ್ಕೆ ಬಯಸ್ತಾ ಇದ್ದಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ನಮ್ಮ ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಜನತೆ ಏನಿದ್ದಾರೆ ಅವರು ಡಿ ಕೆ ಸುರೇಶ್ ಅವರೇ ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ವರ್ಕ್ ಮಾಡತಕ್ಕಂಥ ಜನಗಳು ಬೇಕು ನಮ್ಗೆ. ಇವಾಗ ನಾಯಕರುಗಳು ಅಂತ ಹೇಳಿದ್ರೆ ಎ ಸಿ ರೂಮಲ್ಲಿ ಇರ್ತಾರೆ, ಎ ಸಿ ಕಾರಲ್ಲಿ ಇರ್ತಾರೆ, ಕೆಳಗಡೆ ಇಳಿದು ಕಷ್ಟಪಟ್ಟು ಕೆಲಸ ಮಾಡೋಂಥ ಜನಗಳ ಬಗ್ಗೆ ಯೋಚನೆ ಮಾಡತಕ್ಕಂಥವರೇ ಇರಲ್ಲ. ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಸೇರಿ ಏನು ಪಂಚ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಇವತ್ತಿನ ದಿವಸ, ಇದರಿಂದ ಇಡೀ ಲೊಕ್ಯಾಲಿಟಿ, ಬರೀ ನಮ್ಮ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವು ತೋರಿಸ್ತಾ ಇರೋದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ. ಎಷ್ಟೋ ಜನ ಎಷ್ಟೋ ದೇವಸ್ಥಾನಗಳನ್ನ ಜೀವನದಲ್ಲೇ ನೋಡಿರಲಿಲ್ಲ, ಅಂಥವರೆಲ್ಲ ಇವತ್ತು ಪ್ರತಿ ದೇವಸ್ಥಾನಗಳಿಗೂ ಹೋಗಿ ಬರ್ತಾರೆ. ಆ ಬಸ್ಸುಗಳಲ್ಲಿ ಓಡಾಡೋದ್ರಿಂದ ಈ ಸಣ್ಣ ಪುಟ್ಟ ವ್ಯಾಪಾರಿಗಳು ಯಾರಿದ್ದಾರೆ, ಹೋಟ್ಲವರಾಗ್ಬೋದು, ಅಂಗಡಿಗಳವರಾಗ್ಬೋದು, ಅಥವಾ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳಾಗ್ಬೋದು, ಇವರುಗಳ ಜೀವನಕ್ಕೂ ಒಂದು ದಾರಿ ಆಗಿದೆ ಪ್ರತಿಯೊಬ್ಬರಿಗೂ. ಹಾಗಾಗಿ ಸುರೇಶ್ ಅವ್ರಿಗೆ ತುಂಬ ಅಭಿಮಾನದಿಂದ ಇಲ್ಲಿ ಜನ ಜನ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಹೆಣ್ಮಕ್ಳ ಸಪೋರ್ಟು ತುಂಬಾ ಜಾಸ್ತಿ ಆಗಿದೆ ನಮಗೆ ಅಂತಕ್ಕಂಥದ್ದು.
ಮಹಿಳಾ ಓಟು, ಕಾಂಗ್ರೆಸ್ ಗ್ಯಾರಂಟಿ ಓಟು ಈ ಸರಿ ವರ್ಕೌಟ್ ಆಗುತ್ತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ. ನೂರಕ್ಕೆ ನೂರರಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ಅವರ ಆಶೀರ್ವಾದ, ತಾಯಂದಿರು, ಅಕ್ಕ ತಂಗಿಯರ ಆಶೀರ್ವಾದ ನಮ್ಮ ಪಕ್ಷಕ್ಕಿದ್ದೇ ಇದೆ. ನಮ್ಮ ಡಿ ಕೆ ಸುರೇಶ್ ಅವರು ಅತ್ಯಂತ ಲೀಡ್ನಲ್ಲಿ ಗೆಲ್ತಾರೆ ಅನ್ನತಕ್ಕಂಥ ಒಂದು ಪ ಬಲವಾದ ನಂಬಿಕೆ ಕೂಡ ನಮಗಿದೆ.
ಮೈತ್ರಿ ಅಭ್ಯರ್ಥಿ ಏನೇ ಎಫೆಕ್ಟ್ ಆಗಲ್ವಾ ಗ್ರಾಮಾಂತರದಲ್ಲಿ?
ಆ ಮೈತ್ರಿ ಅದ್ರ ಬಗ್ಗೆ ಮಾತಾಡೋಕ್ಕೆ ಬೇಜಾರು ಅನಿಸುತ್ತೆ ನಮಗೆ. ಯಾಕಂತ ಹೇಳಿದ್ರೆ ಅವರು ಒಂದು ಕೋಮುವಾದದ ಪಕ್ಷ, ಇನ್ನೊಂದು ಗುಳ್ಳೆನರಿ ಅಂತ ಪಕ್ಷ. ಅವರು ಏನು ನಾಟಕಗಳು ಆಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಇಡೀ ಜನತೆಗೆ ಅವರೇ ತೋರಿಸ್ಕೊಟ್ಟಿದ್ದಾರೆ. ಅವರು ಬೈತಾ ಇದ್ರು ಒಂದು ಕಾಲದಲ್ಲಿ. ಅವರು ದೇವೇಗೌಡರು ತುಂಬ ಪರಮೋಚ್ಚ ನಾಯಕರು, ನಮ್ಮ ರಾಜ್ಯದಿಂದ ಹೋದ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು. ಅವ್ರ ಬಗ್ಗೆ ನಮಗೆ ತುಂಬಾ ಗೌರವ ಇದೆ. ಅವ್ರು ಏನು ಕೆಲಸ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅದನ್ನೆಲ್ಲ ನಾವು ಮಾತಾಡೋಕ್ಕೆ ತಯಾರಿಲ್ಲ. ಆದರೆ ಅವರು ಅವರು ಏನು ಅವ್ರದ್ದು ಒಂದು ಬುನಾದಿ ಇತ್ತು, ಅವ್ರ ಪಕ್ಷನ ಸಂಘಟನೆ ಮಾಡೋಕ್ಕಾಗಲಿ ನಮ್ಮ ರಾಜ್ಯದ ಜನತೆ ಮುಂದೆ ಅವ್ರು ಹೇಳ್ತಾ ಇದ್ದಿದ್ದು ಅದೆಲ್ಲ ಇವತ್ತಿನ ದಿವಸ ಹುಸಿ ಅನ್ನತಕ್ಕಂಥ ಅದನ್ನು ತೋರಿಸ್ಕೊಟ್ಟಿದ್ದಾರೆ ಅವರು.
ಒಟ್ಟಾರೆ ಜನತೆಗೆ ಏನು ಕೇಳ್ತಾರೆ ಸರ್ ಗ್ರಾಮಾಂತರದ ಜನತೆ?
ದಯಮಾಡಿ ಡಿ ಕೆ ಸುರೇಶ್ ಸಾಹೇಬರಿಗೆ ಹಸ್ತದ ಗುರುತಿಗೆ ತಮ್ಮ ಮತನ ಚಲಾಯಿಸಿ ಒಂದು ಗ್ರಾಮಾಂತರ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡೆಲ್ ಕ್ಷೇತ್ರ ಮಾಡಬೇಕು ಅನ್ನತಕ್ಕಂಥ ಒಂದು ಶಪಥವನ್ನು ಇವತ್ತಿನ ದಿವಸ ಡಿ ಕೆ ಸುರೇಶ್ ಅವರು ತಗೊಂಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಕೊಟ್ಟಂಥ ಗ್ಯಾರಂಟಿಗಳು ನೀವೆಲ್ಲ ಉಪಯೋಗಿಸ್ತಾ ಇದ್ದೀರಾ, ಎಲ್ಲ ಪಕ್ಷದವರನ್ನು ಉಪಯೋಗಿಸ್ತಾ ಇದ್ದೀರಾ. ಅದಕ್ಕೆ ಒಂದು ಇದು ಕೊಡಬೇಕು ಅಂತ ನಾ ತಮ್ಮ ಒಂದು ಮತವನ್ನು ಕೊಟ್ಟು ಅತ್ಯಂತ ಲೀಡ್ನಲ್ಲಿ ಗೆಲ್ಲಿಸಬೇಕು ನಮ್ಮ ಸುರೇ ಡಿ ಕೆ ಸುರೇಶ್ ಸಾಹೇಬ್ರನ್ನ ಅಂತ ಕೇಳ್ಕೊತೀನಿ ನಾನು.
ನಾನು ಸಣ್ಣ ವಯಸ್ಸಿಂದ ನಾವೆಲ್ಲ ಕಾಂಗ್ರೆಸ್ ಇದ್ದಿದ್ದು ಒಂದೇ ಪಾರ್ಟಿ. ಸೊ ನಮ್ಮ ತಂದೆ ನಮ್ಮ ತಾತ ಎಲ್ಲ ಕಾಂಗ್ರೆಸ್ಸಲ್ಲಿ ನಡ್ಕೊಂಬಂದಿದ್ದರಿಂದ ನಾನು ಇದರಲ್ಲೇ ಒಂದು ಒಲವು ಜಾಸ್ತಿ. ಇತ್ತೀಚೆಗೆ ಬಂದಿರೋ ಒಂದು ಮಾಹಿತಿಗಳು ಪೇಪರಲ್ಲೆಲ್ಲ ಬೆಸ್ಟ್ ಅಂದರೆ ಚೊಂಬು. ಅದು ಎಷ್ಟು ಸತ್ಯ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದು ಅದಾಗಿದೆ ನಮಗೆ, ಆ ರೀತಿ ದ್ರೋಹ ಆಗಿದೆ. ಮತ್ತು ಯಾವುದರಲ್ಲೂ ಈಗ ಯಾವುದೋ ದೊಡ್ಡದಾಗಿ ಇಂಡಿಯನ್ ಬೆಳೆಸ್ತೀನಿ ಅನ್ನೋದು ಒಂದು ಕಡೆ ಇದ್ದರೆ, ಜನಗಳ ವೆಲ್ಫೇರ್ ಎಲ್ಲಿ ಬೆಳೆದಿದೆ, ಜನಗಳಿಗೆ ಎಲ್ಲಿ ಸಹಾಯ ಆಗಿದೆ, ಅವ್ರ ಜೀವನದ ಜೀವನದಲ್ಲಿ ಎಲ್ಲಿ ಮಾರ್ಪಾಡಾಗಿದೆ, ಪ್ರತಿಯೊಂದು ಎಕ್ಸ್ಪೆನ್ಸ್ ಆಗ್ಬಿಟ್ಟಾಗ ಜೀವನ ಹೇಗೆ ನಡೆಸಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಇದಕ್ಕೆಲ್ಲ ಉತ್ತರ ಕಾಂಗ್ರೆಸ್ ಬಂದ್ರೇ ಉತ್ತರ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅಂತ ನನಗೆ ಗೊತ್ತು ಈ ಸಲ. ಯಾಕಂದರೆ ಬೇಸತ್ತು ಹೋಗ್ಬಿಟ್ಟಿದ್ದೀವಿ ಈ ಬಿ ಜೆ ಪಿ ಗೌರ್ಮೆಂಟಿಂದ. ಸೊ ಕಾಂಗ್ರೆಸ್ ಮತ್ತೆ ಬಂದರೆ ನಮ್ಮ ಜೀವನ ಸುಗಮವಾಗುತ್ತೆ ಅಂತ ನನಗನ್ಸುತ್ತೆ.
ಡಿ ಕೆ ಸುರೇಶ್ ಅವರು ಚುನಾವಣೆ ನಿಂತಿದ್ದಾರೆ.
ಹೌದು
ಸರ್, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟಿದೆ. ಈ ಮಹಿಳೆಯರಾಗಿ ನೀವೇನು ಹೇಳ್ತೀರಾ?
ಹೌದು. ಮಹಿಳೆಯಾಗಿ ನಾನು ಏನು ಹೇಳ್ತೀನಿ ಅಂದರೆ, ಡಿ ಕೆ ಸುರೇಶ್ ಅವರು ಮೊದಲನೇದಾಗಿ ನಮ್ಮ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರ ಏನು ನುಡಿದಂತೆ ನಡೆದಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಮಾತು, ಇವತ್ತು ಅವ್ರು ಕೊಟ್ಟಿರೋವಂಥ ಐದು ಗ್ಯಾರಂಟಿಗಳು ಉಪಯೋಗ ಆಗಿರೋದೇ ಬಡವ್ರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಕೂಲಿ ಮಾಡೋರಿಗೆ. ಇವತ್ತು ಮ ಫಸ್ಟು ನಾನು ಬಸ್ ಫ್ರೀ ಅನ್ನೋದಕ್ಕೆ ಒಂದು ಎರಡು ಉದಾಹರಣೆ ಕೊಡ್ತೀನಿ. ಬಸ್ ಫ್ರೀ ಇವತ್ತು ಮಾಡಿದ್ದಾರೆ, ನಿಜವಾಗ್ಲೂ ಅನುಕೂಲ ಆಗಿರೋದು ಯಾರಿಗೆ ಗೊತ್ತಾ? ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಮಾರ್ಕೆಟ್ಗೆ ಹೋಗ್ತಾರೆ ಹೂವು ತರೋದಕ್ಕೆ. ಹೂವು ತರಕ್ಕೆ ಹೋಗೋವಂಥ ಮಹಿಳೆಯರು ಅವರು ಅವ್ರ ಬಸ್ ಚಾರ್ಜ್ ಜೊತೆಗೆ ಅವ್ರು ಹಾಕೊಂಬರೋಂಥ ಲಗೇಜಿಗೂ ದುಡ್ಡು ಕೊಡಬೇಕಾಗಿತ್ತು. ಇವತ್ತು ಬೆಳಗ್ಗೆ ಎದ್ದು ಮಾರ್ಕೆಟ್ಗೆ ಹೋಗುವಂಥ ಹೆಣ್ಮಕ್ಳು, ಹೂವು ತರೋರು, ತರಕಾರಿ ತರೋರು, ಪ್ರತಿ ಅವ್ರಿಗೆ ಎಸ್ಪೆಷಲಿ ಹೆಲ್ಪ್ ಆಗಿರೋದು. ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತಾರೆ, ಸಂಜೆ ನಾಲ್ಕು ಮತ್ತೆ ಸಂಜೆ ಹೋಗ್ತಾರೆ. ಇವರು ಹೋಗ್ತಾ ಬರ್ತಾ ಅವರು ಬಸ್ ಚಾರ್ಜ್ ದಿನಕ್ಕೆ ಇನ್ನೂರು ರೂಪಾಯಿ ಅಂದ್ರೆ ಆ ಇನ್ನೂರು ರೂಪಾಯಿ ತಿಂಗ್ಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟಾಗುತ್ತೆ, ಅದನ್ನ ನಾವು ಯೋಚನೆ ಮಾಡಬೇಕು. ಅನುಕೂಲ ಇದರಿಂದ ನೂರಕ್ಕೆ ನೂರು ಪರ್ಸೆಂಟ್ ಮಹಿಳೆಯರಿಗೆ ಅನುಕೂಲ ಆಗಿದೆ.
డికే శివకుమార్ సార్ క్యాన్వాస్కి వచ్చారు. ఆయన తరపున మేము కూడా క్యాన్వాస్ చేస్తున్నాము. ఇప్పుడు యాక్చువల్గా అపార్ట్మెంట్స్ అంతా ఆయన చాలా కాన్సన్ట్రేట్ చేశారు. దానికి చాలా మంచి రెస్పాన్స్ వచ్చింది. మేము అది కంటిన్యూ చేసుకోవాలని చెప్పేసి ఉన్నాము. సార్ కూడా సపోర్ట్ చేస్తున్నారు ఫుల్గా. అది బా ఆయనకి ఫుల్ సపోర్ట్ ఉంది అని చెప్పేసి మా వంతు ఇది చేస్తున్నాం.
ಈಗ ಪ್ರಚಾರದೊಳಗೆ ನಾವೆಲ್ಲ ಚೆನ್ನಾಗಿ ನಡೀತಾ ಇದೆ. ಆದರೆ ನಮ್ಮ ಬಿ ಜೆ ಪಿಯವರು ನಾವು ಗ್ಯಾರಂಟಿಗಳನ್ನೆಲ್ಲ ಕೊಡ್ತಾ ಇರೋದು ಸುಳ್ಳು, ಮುಂದೆ ಲೋಕಸಭಾ ಚುನಾವಣೆ ನಂತರ ಅದು ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮತದಾರರೊಳಗೆ ಕೇಳ್ಕೊಳ್ಳೋದೇನೆಂದರೆ, ಅದಕ್ಕೆಲ್ಲ ನೀವು ಕೈ ಕೊಡ್ ಕಿವಿ ಕೊಡಬೇಡಿ. ಯಾಕಂದರೆ ನಮ್ಮ ಕಾಂಗ್ರೆಸ್ ಯಾವತ್ತೂ ಕೈಯಿಂದ ಕೊಟ್ಟಿರೋದನ್ನ ಯಾವತ್ತೂ ಕಿತ್ಕೊಂಡಿಲ್ಲ, ಯಾವಾಗಲೂ ನಮ್ಮ ಏನಿದ್ರು ಕೈ ಇರೋದು ಕೊಡೋದೇ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿನ್ನೆ ಮೋದಿ ಅವರು ಬಂದರು ಸರ್, ನೀವು ಕಾಂಗ್ರೆಸ್ ಅವ್ರು ಪ್ರತಿಭಟನೆಯನ್ನು ಮಾಡಿದ್ರಿ, ತಂಬು ಚಳವಳಿ.
ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನಮ್ಮ ಕೇಂದ್ರ ಸರ್ಕಾರದಿಂದ ಏನೇನು ನಮಗೆ ಬರಬೇಕಾಗಿದೆಯೋ ಟ್ಯಾಕ್ಸ್ ಆಗಲಿ ಏನಾಗಲಿ ಅದು ಯಾವುದು ಬಂದಿಲ್ಲ. ಆದ್ದರಿಂದ ನಾವು ಮಾಡಿರೋದು ಸರಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಪಂಚಯೋಜನೆ ಈ ಸರಿ ಓಟಾಗಿ ಪರಿವರ್ತನೆ ಆಗುತ್ತೆ sir M P C.
C hundred percent guarantee ಬಡವರಿಗೆ, ರೈತರಿಗೆ, ಕಾರ್ಮಿಕರಿಗೆ ತಲುಪಿದೆ. ಆದ್ದರಿಂದ ಅವರ ಜೀವನದಲ್ಲಿ ಒಂದು ಹೊಸ ಬೆಳವಣಿಗೆ ಒಂದಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಇಪ್ಪತ್ತು ಇಪ್ಪತ್ತಾರನೇ ಲೋಕಸಭಾ ಚುನಾವಣೆಗೆ ಖಂಡಿತ ನಮ್ಮ ಕಾಂಗ್ರೆಸ್ಗೆ ಜನ ಜನ ಮತದಾರರು ನಮ್ಮನ್ನು ಕೈ ಕೈ ಹಿಡಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ರ್ಯಾಲಿ ಬಂದಂಥ ಸಮಾವೇಶಗಳಲ್ಲಿ ಯಾವ ಥರ ರೆಸ್ಪಾನ್ಸ್ ಇದೆ ಸರ್?
ಸಿ ನಮ್ಮ ರೆಸ್ಪಾನ್ಸ್ಗಳು ತುಂಬ ಚೆನ್ನಾಗಿದೆ. ಅದು ಎಸ್ಪೆಷಲಿ ನಮ್ಮ ಗ್ಯಾರಂಟಿ ಯೋಜ ಮುಂದಿನ ಯೋಜನೆಗಳಿಗೆ, ಆಮೇಲೆ ಮುಂದೆ ಇನ್ನೂ ಒಂದು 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 ಲಕ್ಷ ಎಲ್ಲ ಕೊಡ್ತೀವಿ ಅಂತ ಜನತೆಗೆ ಏನೇನು ನಾವು ಪ್ರಾಮಿಸ್ ಮಾಡಿದ್ದೀವೋ ಅದೆಲ್ಲ ಕೊಡ್ತೀವಿ ಅಂತ ಹೇಳಿದ್ದೀವಿ. ಆದ್ದರಿಂದ ನಮಗೆ ಜನತೆ ಕೈ ಹಿಡಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಲೋಕಸಭಾ ಚುನಾವಣೆ, ಗ್ರಾಮಾಂತರ ಚುನಾವಣೆಗೂ ಅಷ್ಟೇ ಎಲ್ಲ ಕಡೆಯೂ ನಮ್ಮ ಕಾಂಗ್ರೆಸ್ಸಿನ ಅಭಿವೃದ್ಧಿ ಗೆಲ್ಲೀತಾರೆ ಅಂತ ಎಲ್ಲ ಕಡೆಯೂ ಪ್ರಚಾರ ಆಗ್ತಾ ಇದೆ. ಹಾಗೆಯೇ ನಮ್ಮ ಮತದಾರರು ನಮ್ಮಲ್ಲಿ ತುಂಬ ಒಲವನ್ನು ತೋರಿಸಿದ್ದಾರೆ. ನಾವು ಮನೆ ಮನೆಗೂ ಮನೆ ಮನೆಗೂ ಆಗ ಮತದಾರರ ಬಳಿ ನಾವೇ ಎಲ್ಲರೂ ಕಾರ್ಯಕರ್ತರು ಹೋಗಿ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕಂತೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್,
ಐತೆ ಇವತ್ತು ಡಿ ಕೆ ಸುರೇಶ್ ಅಣ್ಣವರು ಬಡವರು ಸಾಹುಕಾರ ಅಂತೇನಿಲ್ಲ, ಎಲ್ಲರಿಗೂ ರೆಸ್ಪಾನ್ಸ್ ಮಾಡ್ತಾರೆ. ಇವತ್ತು ಸಾವಿರ ರೂಪಾಯಿ ಇರೋ ಕರೆಂಟ್ ಬಿಲ್ ಬಂದ್ರೆ ಮನೇಲಿ ಮೀಟರ್ ಕಟ್ ಮಾಡೋರಲ್ವಾ? ಅವತ್ತು ಯಾಕೆ ಕೇಳಲಿಲ್ಲ? ಇವತ್ತು ಯಾವಾಗೂ ಡಿ ಕೆ ಸುರೇಶ್ ಅಣ್ಣ ಮೇಲೆ ಅವ್ರ ಅಣ್ಣನ ಮೇಲೆ ಕಾಮೆಂಟ್ ಮಾಡ್ತಾರಲ್ವಾ, ಬೇರೆಯವ್ರ ಮೇಲೆ ಯಾಕೆ ಮಾಡಲ್ಲ? ಸುರೇಶ್ ಅಣ್ಣ ಇವತ್ತು ಐದು ಥರ ಗ್ಯಾರಂಟಿ ಕೊಟ್ಟರು. ಪ್ರತಿಯೊಂದಕ್ಕೂ ಮನವೊಲಿಸಿ ಯಾರೇ ಹೋಗ್ಲಿ ಹೆಣ್ಮಕ್ಳು ಏನಾದ್ರು ಕೇಳಿದ್ರೆ ಹೌದಮ್ಮ ನಿನ್ಗಿಂತ ಕಷ್ಟ ಸರಿ ಅಮ್ಮ ನಾನು ಮಾಡ್ಕೊಡ್ತೀನಿ ಅಂತಾರೆ. ಅಂತ ಏನಂಗೆ ನಾವು ವೋಟ್ ಮಾಡಕ್ಕಿರ ನಮ್ಮ ಸುರೇಶ್ ಅಣ್ಣನೇ ಗೆಲ್ತಾರಣ್ಣ.
ಈಗ ಇಲ್ಲಿ ಗ್ರಾಮಾಂತರ ಯಾರಮ್ಮ ಗೆಲ್ತಾರೆ? ಸರ್.
ಎಲ್ಲ ನನ್ನ ಅಣ್ಣ ತಮ್ಮಂದಿರು ತಾಯಂದಿರು ಒಂದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ನಿಮ್ಮ ನಿಮ್ಮ ಬೂತ್ಗಳಲ್ಲಿ ನಿಮ್ಮ ಮನೆ ಮಗ ಡಿ ಕೆ ಸುರೇಶ್ ಅಂತ ಹೇಳಿ ನೀವೆಲ್ಲರೂ ಆಶೀರ್ವಾದ ಮಾಡೋ ಮುಖಾಂತರ ನೀವೆಲ್ಲರೂ ಜನ ಸಂಖ್ಯೆ ಏಳು.